ಈ ದಿನದ ಮುಖ್ಯಾಂಶಗಳು.
ಕರುಣ್ ಎಂ ಆನಂದ್ ರವರಿಗೆ ಸಂದ ಯುವರತ್ನ ಪ್ರಶಸ್ತಿ. ಕರುಣ್ ಎಂಎ ಆನಂದ್ ರವರಿಗೆ ಸಂದ ಯುವರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು. ನಗರದ ಕಾಮಗಾರಿ ವೀಕ್ಷಿಸಿದ ಶಾಸಕ ಇಕ್ಬಾಲ್ ಹುಸೇನ್.
ದೇವಸ್ಥಾನ ಒಂದು ಚಿಕ್ಕದಾಗಿ ಒಂದು ಗರ್ಭುಡಿನ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಆ ಗರ್ಭುಡಿ ಮತ್ತೆ ರೋಡ್ ಎರಡು ಕೂಡ ವ್ಯವಸ್ಥೆ ತಗೊಂಡು ನಾನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಆ ಪೂಜೆಗೆ ಒಂದು ಚಾಲನೆ ಕೊಡಕ್ ಬಂದಿದ್ದೀನಿ.
ಗುರುಪೂರ್ಣಿಮೆ ಬಾಲಗಂಗಾಧರನಾಥ ಸ್ವಾಮೀಜಿ ಪುತ್ಥಳಿಗೆ ನಮನ. ಗುರು ಪೂರ್ಣಿಮೆಯ ಅಂಗವಾಗಿ ಕೆಆರ್ಪೇಟೆ ಪಟ್ಟಣದ ಬಿಜಿಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಯುಗ ಯೋಗಿ ಪದ್ಮಭೂಷಣ ತ್ರಿವಿಧ ದಾಸೋಹಿ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ್ ಸ್ವಾಮೀಜಿರವರ ಪುತ್ಥಳಿಗೆ ಅಭಿಷೇಕ, ಪಟ್ಟಾಭಿಷೇಕ ಹಾಗೂ ಪೂಜೆ ಪುರಸ್ಕಾರಗಳು ಶ್ರದ್ಧಾಭಕ್ತಿಯಿಂದ ನಡೆದವು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹೇಮಗಿರಿ ಶಾಖೆಯ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಿ ಎನ್ ರಾಮಕೃಷ್ಣೇಗೌಡ ಅವರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುತ್ಥಳಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಗುರುಗಳ ಗುಣಗಾನ ಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಹಿರಿಯರನ್ನ ಸನ್ಮಾನಿಸಿ ಗೌರವಿಸಿದರು. ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದ ಹೆಡ್ ಕಾನ್ಸ್ಟೇಬಲ್.
ಮಂಗಳೂರಿನಲ್ಲಿ ಲಂಚ ಸ್ವೀಕರಿಸುತ್ತಿದ್ದ ಹೆಡ್ ಕಾನ್ಸ್ಟೇಬಲ್ ಒಬ್ಬರನ್ನು ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ಕದ್ರಿ ಟ್ರಾಫಿಕ್ ಪೊಲೀಸ್ ಠಾಣೆಯ ಸಿಬ್ಬಂದಿ ತಸ್ಲೀಂ ಎಂಬಾತ ಐದು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದಾಗ ಸಿಕ್ಕಿಬಿದ್ದಿದ್ದಾನೆ.
ದೆಹಲಿ ಭೇಟಿ ನಂತರ ಸಿದ್ದರಾಮಯ್ಯ ಹೇಳಿದ್ದೇನು ಗೊತ್ತಾ?
ನಾನು, D K Shivakumar, K J George, ಆ, ಮತ್ತೆ ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ, ಬೈರತಿ ಸುರೇಶ್, ನಾವೆಲ್ಲ ಭೇಟಿಯಾಗಿದ್ದು, ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದು, ಮೂರು ವಿಚಾರಗಳನ್ನ ಚರ್ಚೆ ಮಾಡಿದವು.
ಸಂಜು ಬಸಯ್ಯ ಪತ್ನಿಗೆ ಅಶ್ಲೀಲ ಸಂದೇಶ ಕಳಿಸಿದ ಹುಡುಗನಿಗೆ ಕ್ಲಾಸ್.
ಧರ್ಮಪತ್ನಿ ಅಂದರೆ ಪಲ್ಲವಿ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು, ಮೆಸೇಜು ಪರ್ಸ್ನಲ್ I ಡಿಗೆ ಇವರು ಹಾಕಿರುತ್ತಾರೆ.
ನಾನು ಭಾಳ ದಿವಸದಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ. ಮೊನ್ನೆ ಹಿಂಗೆ ಪಲ್ಲು ಪಲ್ಲು ಸಂಜು ಅಫಿಷಿಯಲ್ ಅನ್ನೋರಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸು, ಕೆಟ್ಟ ಕೆಟ್ಟ ವಿಡಿಯೋ ಹಾಕಿದ್ದೆ. ಅದರಿಂದ ಅವ್ರು ಬೇಸತ್ತು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ದಾಖಲಿಸಿದ್ರು.
ಅತ್ಯಾಚಾರ ಮತ್ತು ಪೋಕ್ಸೋ ಕೇಸ್ ಹೆಚ್ಚಾಗಲು ಅಧಿಕಾರಿಗಳೇ ಕಾರಣ, ಶಾಸಕನ ವಿವಾದಾತ್ಮಕ ಹೇಳಿಕೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಗೆ ತುಂಬಾ ಇಂಪಾರ್ಟೆಂಟು ಅಂಗನವಾಡಿಗಳು, ಆಮೇಲೆ ಪೋಕ್ಸೋ ಕೇಸಸ್ಸು, ಈ ಅಂಡರ್ ಏಜ್ ಮ್ಯಾರೇಜಸ್ ಆಗೋದು, ಕಿಡ್ನಾಪಿಂಗ್ ಕೇಸ್ ಹಾಕೋದು, ಇಂಥದ್ದೆಲ್ಲ ತುಂಬಾ ನಡೀತಾ ಇದಾವೆ ರಾಜ್ಯಗಳಲ್ಲಿ. ಆ ಅಪಹರಣ ಆಗಿರುವಂತ ಮಕ್ಕಳಲ್ಲಿ ಒಂದೇ ಒಂದು ಕೇಸ್ ಪೆಂಡಿಂಗ್ ಇದೆ, ಮಿಕ್ಕಿದ್ದೆಲ್ಲ ಕ್ಲಿಯರ್ ಆಗಿದೆ. ಇಲ್ಲ, ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಂತ ಹೇಳೋದಕ್ಕೆ ಯಾವುದು ಆಗೋದಿಲ್ಲ. ಅಧಿಕಾರಿಗಳ ವೈಫಲ್ಯ ಅಂತ ಹೇಳ್ಬೇಕು.